ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಆದ ನಂತರ 3 ಮಹಾನಗರ ಪಾಲಿಕೆಗಳ ಚುನಾವಣೆಗಳು ನಡೆಯುತ್ತೆ ಅನ್ನೋಂಥ ವಿಶ್ವಾಸದಲ್ಲಿ ನಾವೆಲ್ಲರೂ ಇದ್ದೇವೆ. ಆದರೆ ಮಾನ್ಯ ಅನೇಕ ತಂಡದವರು ಅನೇಕ ಮಾತುಗಳು ಆಡ್ತಿದ್ದಾರೆ. ಚುನಾವಣೆ ಮುಂದೋಗುತ್ತೆ, ಚುನಾವಣೆ ಇನ್ನೂ ಡಿಲಿಮಿಟೇಷನ್ ಮುಗಿದಿಲ್ಲ, ಮೀಸಲಾತಿ ಇನ್ನೂ ಮುಗಿಸಿಲ್ಲ ಅನ್ನೋ ಮಾತುಗಳು ಹೇಳ್ತಾ ಇದ್ದಾವೆ. ಇಲ್ಲ, ಚುನಾವಣೆ ನಡೆಯುತ್ತೆ, ಮೀಸಲಾತಿ ಬದಲಾವಣೆ ಆಗುತ್ತೆ, ಈ ಮಾತುಗಳು ಕೂಡ ಅಭಿಪ್ರಾಯಗಳು ಬರ್ತಾ ಇದೆ. ನಾನು ಯಾರನ್ನೂ ಟೀಕೆ ಮಾಡ್ತಿಲ್ಲ. ನಾನು ತುಂಬ ಸ್ಪಷ್ಟವಾಗಿ ಹೇಳಿದೇನು ಅಂತಂದರೆ, ಸುಪ್ರೀಂ ಕೋರ್ಟ್ ಏನು ಹೇಳಿಕೆ ಕೊಟ್ಟಿದೆ, ಜಡ್ಜ್ಮೆಂಟ್ ಕೊಟ್ಟಿದೆ, 3 ಮಹಾನಗರ ಪಾಲಿಕೆಗಳ ಚುನಾವಣೆಗಳನ್ನು, ಅಂದರೆ ಮೂರಲ್ಲ, ಅವ್ರು ಎಲ್ಲೆಲ್ಲಿ ಚುನಾವಣೆಗಳು ಆಗಬೇಕು, ಎಲ್ಲೆಲ್ಲಿ ಸಮಯ ಮುಗಿದಿದೆ ಅಲ್ಲಿ ಚುನಾವಣೆ ನಡೆಸಿ ಅಂತೇನು ಆದೇಶ ಕೊಟ್ಟಿದ್ದಾರೆ. ಆ ಪ್ರಕಾರ 3 ಮಹಾನಗರ ಪಾಲಿಕೆ ಚುನಾವಣೆಗಳನ್ನ ನಾವು ಮಾಡ್ತೀವಿ ಅಂತಾಗಲೇ ಚುನಾವಣಾ ಆಯೋಗ ಘೋಷಣೆ ಮಾಡಿದೆ. ಅದರಲ್ಲಿ ಶಿವಮೊಗ್ಗ ಮಹಾನಗರ ಪಾಲಿಕೆ ಕೂಡ ಸೇರಿದೆ. ಅದಕ್ಕೋಸ್ಕರ ನನ್ನ ಒತ್ತಾಯ, ತಕ್ಷಣ ಈ ಚುನಾವಣೆ ನಡೆಸಬೇಕು ಸುಪ್ರೀಂ ಕೋರ್ಟಿನ ಆದೇಶದ ಪ್ರಕಾರ. ಆಯೋಗದವರು ಇನ್ನು 8 ದಿನದಲ್ಲೇ ನಾವು ನೋಟಿಫಿಕೇಶನ್ ಮಾಡ್ತೀವಿ ಅನ್ನೋಂಥ ಮಾತನ್ನು ಕೂಡ ಹೇಳಿದ್ರು. ಅದ್ಯಾತಕ್ಕೆ ಇನ್ನೂ ನೋಟಿಫಿಕೇಶನ್ ಆಗಿಲ್ಲ, ನಂಗೆ ಗೊತ್ತಾಗಿಲ್ಲ. ತಕ್ಷಣ ನೋಟಿಫಿಕೇಶನ್ ಮಾಡಬೇಕು, ಅದ್ರ ಪ್ರಕಾರ ಚುನಾವಣೆ ನಡೆಸಬೇಕು. ಯಾಕೆಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಧಿಕಾರಿಗಳು ಆಡಳಿತ ನಡೆಸೋದು ಯಾವುದೇ ಕಾರಣಕ್ಕೂ ಸರಿ ಇಲ್ಲ. ಚುನಾಯಿತ ಪ್ರತಿನಿಧಿಗಳೇ ಆಡಳಿತ ನಡೆಸಬೇಕು. ಈ ದಿಕ್ಕಿನಲ್ಲಿ ಈ 3 ಮಹಾನಗರ ಪಾಲಿಕೆ ಚುನಾವಣೆಗಳನ್ನು ಶಿವಮೊಗ್ಗ, ತುಮಕೂರು, ಮೈಸೂರು ತಕ್ಷಣ ನಡೆಸಬೇಕು ಅಂತ ಒತ್ತಾಯ ಮಾಡ್ತೇನೆ. ಇದು ಮೊದಲನೇದು. ಎರಡನೇದು, ರಾಷ್ಟ್ರಭಕ್ತ ಬಳಗದಿಂದ ನಾವೆಲ್ಲ ಕೂತು ಈಗಾಗಲೇ ಚರ್ಚೆ ಮಾಡಿದ್ದೇವೆ. 35 ವಾರ್ಡಲ್ಲಿ ನಾವು ನಮ್ಮ ಅಭ್ಯರ್ಥಿಗಳನ್ನು ಹಾಕ್ತೇವೆ. ಅದು ನಿನ್ನೆ ಪರಮೇಶ್ವರ್ ಅವರು ಹೇಳಿಕೆ ಕೊಟ್ಟಿದ್ದಾರೆ, ಗೃಹ ಮಂತ್ರಿಗಳು, ಈಗಿರೋ ಮೀಸಲಾತಿ ಪ್ರಕಾರನೇ ನಾವು ಮುಂದುವರಿಸ್ತೇವೆ ಅನ್ನೋಂಥ ಮಾತನ್ನು ನಾನು ಅವ್ರ ಹೇಳಿಕೆನ ಪತ್ರಿಕೆಗಳಲ್ಲಿ ಓದಿದ್ದೀನಿ. ಹಾಗೆ ಆದರೂ ಪರವಾಗಿಲ್ಲ, ಅಥವಾ ಮೀಸಲಾತಿ ಬದಲಾವಣೆ ಮಾಡಿದ್ರು ಕೂಡ, ಯಾವುದೇ ಮೀಸಲಾತಿ ಇದ್ದರೂ ಕೂಡ ನಾವು 35 ವಾರ್ಡಲ್ಲಿ 3 ಜನ 4 ಜನ ನಮ್ಮ ಅಭ್ಯರ್ಥಿಗಳು ತಯಾರಿದ್ದಾರೆ. ಯಾವುದೇ ಮೀಸಲಾತಿ ಆದರೂ ಕೂಡ ನಾವು ತಯಾರಿದ್ದೀವಿ. ಅದಕ್ಕೋಸ್ಕರ ನಾನು ಈ ಸಂದರ್ಭದಲ್ಲಿ ಹೇಳೋದು ಇಷ್ಟನೇ, ರಾಜ್ಯ ಸರ್ಕಾರದ್ದು ಕೂಡ ಇದರಲ್ಲಿ ಜವಾಬ್ದಾರಿ ಇದೆ, ಚುನಾವಣಾ ಆಯೋಗನೂ ಕೂಡ ಗಮನಿಸಬೇಕು, ಸುಪ್ರೀಂ ಕೋರ್ಟು ಕೂಡ ಗಮನಿಸ್ತಾ ಇದೆ. ಹಾಗಾಗಿ ಇದೆಲ್ಲ ಗಮನಿಸಿ ತಕ್ಷಣ ಚುನಾಯಿತ ಪ್ರತಿನಿಧಿಗಳ ಒಂದು ಆಡಳಿತ ಬರೋ ದಿಕ್ಕಿನಲ್ಲಿ ಮಹಾನಗರ ಪಾಲಿಕೆಗಳಿಗೆ ಚುನಾವಣೆ ನಡೆಸಬೇಕು ಅನ್ನೋಂಥ ಒತ್ತಾಯವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಮಾಡ್ತೇನೆ.
ರಾಷ್ಟ್ರಭಕ್ತಿ ಬಳಗಕ್ಕೆ ಯಾವ್ದಾದ್ರು ಒಂದು ನಿಖರವಾದ ಇದಿಲ್ಲ, ಚಿಹ್ನೆ ಇಲ್ಲ. ಆ 35 ಅಭ್ಯರ್ಥಿಗಳು ಯಾವ್ದು ಬೇಕಾಗ್ತಾವ ಅವ್ರು
ಹೌದು ಹೌದು, ನಮ್ಮದೇ ಪೊಲಿಟಿಕಲ್ ಪಾರ್ಟಿ ಅಂತ ನಾವಿನ್ನೂ ರೆಕಗ್ನೈಸ್ ಮಾಡೋಕ್ಕೆ ಹೋಗಿಲ್ಲ, ರಿಜಿಸ್ಟರ್ ಮಾಡಿಸಿಲ್ಲ ಇನ್ನು. ಹಾಗಾಗಿ ಯಾವ ಯಾವ ಸಿಂಬಲ್ ಸಿಗುತ್ತೋ ಅದೇ ಪ್ರಕಾರ ನಾವು ಕಂಟೆಸ್ಟ್ ಮಾಡ್ತೀವಿ.
35 ಜನ ಒಂದೇ ತರದ ಸಿಂಬಲ್ನ ಆಯ್ಕೆ ಮಾಡ್ಕೊಳ್ಳೋದು.
ನಾವು ಕೇಳ್ತೀವಿ, ಕೊಟ್ಟರೆ ಸಂತೋಷ, ಕೊಡಲಿಲ್ಲ ಅಂದರೆ ಯಾವ್ದು ಸಿಗುತ್ತೋ ಅದು. ಈಗಾಗಲೇ ನೀವೆಲ್ಲ ಗಮನಿಸಿರ್ಬೋದು, ಶಿವಮೊಗ್ಗ ಮಹಾನಗರ ಪಾಲಿಕೆಯಲ್ಲಿ ಮೊನ್ನೆ ಮಳೆ ಬಂದಂಥ ಸಂದರ್ಭದಲ್ಲಿ ಅನೇಕ ಭಾಗದಲ್ಲಿ ಮಳೆ ಬಂದರೂ ನೀರಿಲ್ಲ. ಅನೇಕ ಪೈಪುಗಳಲ್ಲಿ ಕೆಲವು ಭಾಗದಲ್ಲಿ ನೀರು ಬಂದರೂ ಕೂಡ ಅದರ ಹುಳ ಬರ್ತಾ ಇದೆ. ಈ ರೀತಿ ಅನೇಕ ಸಮಸ್ಯೆಗಳು ಶಿವಮೊಗ್ಗ ಮಹಾನಗರದಲ್ಲಿ ಇದೆ. ಇದನ್ನ ಅಧಿಕಾರಿಗಳಿಗೆ ಹೇಳಿದ್ರೆ ಆಯ್ತು ಅಂತಂತಾರೆ, ಅವ್ರು ಯಾವುದೇ ಕಾರಣಕ್ಕೂ ಕೂಡ ಹೆಚ್ಚಿನ ಗಮನ ಮಾಡಕ್ ಆಗ್ತಿಲ್ಲ ಅವರಿಗೆ. ಇದನ್ನ ರಾಜ್ಯ ಸರ್ಕಾರ ಗಮನಿಸ್ಬೇಕು. ಹೋರಾಟಗಳ ಮುಖಾಂತರ ನಮ್ಗೇನು ಸಾಮಾನ್ಯ ಜನರಿಗೆ ಸೌಲಭ್ಯಗಳು ಕೊಡಿಸ್ಬೇಕು, ಅದು ಮಾಡ್ತೀವಿ ನಾವು, ಬಿಡಲ್ಲ. ಆದ್ರೆ ಅದೇ ಸಾಕಾಗ್ಲಿಕ್ಕಿಲ್ಲ. ಚುನಾಯಿತ ಪ್ರತಿನಿಧಿಗಳಾದ್ರೆ ಅವರಿಂದ ಕೆಲಸ ಮಾಡಿಸೋದು ಸುಲಭ, ಆ ದಿಕ್ಕಲ್ಲಿ ಮಾಡಬೇಕು ಅನ್ನೋಂಥ ಒತ್ತಾಯನ ನಾನು ಮಾಡ್ತೇನೆ.
ಸರ್, ನಗರ ಈಗ ಮುಂಚಿನ ಮಹಾನಗರ ಪಾಲಿಕೆ ಚುನಾವಣೆಗೂ ಈಗ ನಗರ ವ್ಯತ್ಯಾಸ ಆಗಿದೆ, ಬೆಳೆದಿದೆ. ಈಗ ಹಳೇ ಇದರಲ್ಲಿ ಅದೇ ಜಾಗ ಮಾಡಿದ್ರೆ ಅನ್ಯಾಯ.
ನಾನು ಅದಕ್ಕೆ ಈ ಥರ ಪ್ರಶ್ನೆಗಳು ಬರುತ್ತೆ ಅನ್ನೋದಕ್ಕೆ ನಾನು ಹೇಳ್ತಾ ಇರೋದು. ಇದು ಇವತ್ತು ಒಂದೇ ದಿನಕ್ಕೆ ಬೆಳೀತಾ? ನಮ್ದು ನವೆಂಬರ್ ತಿಂಗಳಲ್ಲಿ ತಾನೇ ಮುಗಿದಿದ್ದು, ನವೆಂಬರ್ 28 ಮುಗೀತು. ನವೆಂಬರ್ ಬಿಟ್ಬಿಡಿ, December, January, February, March, April, ಇಷ್ಟು ಸಮಯ ಇದ್ಕೊಂಡು ಇನ್ನೂ ಕೂಡ ಸುಮ್ಮನೆ ಇದ್ರೆ ಹೇಗೆ? ಅಥವಾ ನವೆಂಬರ್ 28, 29 ಮುಗಿದಂಥ ಸಂದರ್ಭ ಗೊತ್ತಿತ್ತು ಅವರಿಗೆ ಮುಗೀತಾ ಇದೆ ಅಂತ, ಮುಂಚೆನೇ ಯಾಕೆ ಡಿಲಿಮಿಟೇಷನ್ ಮಾಡಲಿಲ್ಲ?
ಸರ್, ಇದಕ್ಕೂ ಮುಂಚೆನೆ ಇತ್ತು ಸರ್ ಈ ಕೂಗು.
ಇತ್ತು.
ನಗರ ಪಾಲಿಕೆ ಯಾವಾಗ ಅಸ್ತಿತ್ವಕ್ಕೆ ಬಂತು ಆ ಸಂದರ್ಭದಲ್ಲೇನೆ ಬಹಳಷ್ಟು ಗ್ರಾಮಗಳು ಸುತ್ತಮುತ್ತಲು ಇರ್ತಕ್ಕಂಥ ಸೇರ್ಸ್ಕೊಳ್ತಕ್ಕಂಥದ್ದು ಇತ್ತು. ಆ ಸಂದರ್ಭದಲ್ಲಿ ಚೂರು ಏನಿದೆ ಅದನ್ನ ಮಾಡಿದ್ರು. ಅಷ್ಟೇ ಬೇಕಾದಷ್ಟು ವರ್ಷ ಹೋಗಿದೆಯಲ್ಲ.
ನಾನು ಅದಕ್ಕೆ ಹೇಳ್ತಾ ಇರೋದು, ಇನ್ನೂ ಎಷ್ಟು ವರ್ಷ ಹೋಗ್ಬೇಕು? ಚುನಾವಣೆಗಳು ಮಾಡಬೇಕು, ನಂದು ಅಭ್ಯಂತರ ಅಲ್ಲ. ಡಿಲಿಮಿಟೇಷನ್ ಮಾಡಬೇಕು, ಊರಿನಲ್ಲಿ ಬೆಳೆದಿದೆ, ಬೆಳೆದಿದ್ದೆಲ್ಲ ಸೇರಿಸ್ಬೇಕು, ಹಳ್ಳಿಗಳು ಸೇರಿಸ್ಬೇಕು, ಅವು ಅಭಿವೃದ್ಧಿ ಆಗ್ಬೇಕು, ನಾನು ಇಲ್ಲ ಅಂದಿಲ್ಲ. ಆದ್ರೆ ಇದೆಲ್ಲ ಮಾಡ್ತಾ ಇದಕ್ಕೆ ಬೇಕು ಸಮಯ ಬೇಕು ಅಂತ ಇನ್ನೂ 3 ವರ್ಷ, 4 ವರ್ಷ, 5 ವರ್ಷ ಬೆಂಗಳೂರು ತಳ್ದಂಗೆ ತಳೆದ್ರೆ ಇದು ನ್ಯಾಯ ಅಲ್ಲ. ಈ ಚುನಾವಣೆ ಮಾಡಿ ಈ ನಿಮ್ ಪ್ರೋಸೆಸ್ ಏನಿದೆಯಲ್ಲ ಇದು ಶುರು ಮಾಡಿ ಜೊತೆಗೇನೆ ಚುನಾವಣೆ ಈಗ ಮಾಡಬೇಕು. ರಿಸರ್ವೇಶನ್ ಏನ್ ಬೇಕಾದ್ರೆ ಮಾಡ್ಕೊಳ್ಳಿ, ನಾನು ಅದ್ರ ಮಧ್ಯೆ ತಲೆ ಹಾಕಲ್ಲ. ರಾಜ್ಯ ಸರ್ಕಾರಕ್ಕೆ ಅದರ ಅಧಿಕಾರ ಇದೆ, ಏನ್ ಮಾಡ್ತಾರೋ ಮಾಡ್ಲಿ. ಆದರೆ ಈ ಒಂದು ಡಿನೋಟಿಫಿಕೇಶನ್ ನೆಪದಲ್ಲಿ ಇನ್ನೂ ಹತ್ತಾರು ವರ್ಷ ಮುಂದೆ ಹೋಗೋದು ಒಳ್ಳೇದಲ್ಲ. ಸರಿ ಇದೆ ನಿಮ್ಮ ಮಾತು. ಯಾರು ಜನರ ಮಧ್ಯೆ ಕೆಲಸ ಮಾಡ್ಕೊಂಡಿದ್ದಾರೆ, ಜನರ ಮನಸ್ಸನ್ನ ಗೆದ್ದಿದ್ದಾರೆ ಅಂಥವ್ರನ್ನ ಹುಡುಕ್ತೀವಿ. ಜೊತೆಗೆ ಮುಂಚೆಯಿಂದನೂ ಕೂಡ ರಾಷ್ಟ್ರೀಯ ವಿಚಾರಗಳನ್ನ, ಹಿಂದುತ್ವ ವಿಚಾರಗಳನ್ನ ಇಟ್ಕೊಂಡು ಹೋರಾಟಗಳು ಮಾಡ್ಕೊಂಡ್ ಬಂದಿದ್ದಾರೆ, ಅವ್ರನ್ನೂ ಕೂಡ ಇಟ್ಕೊಂಡಿರ್ತೀವಿ. ಎರಡೂ ಅಂಶವನ್ನು ಇಟ್ಕೊಂಡು ನಾವು ಎಲ್ಲ ಅದಕ್ಕೆ ಹೇಳ್ತೀನಲ್ಲ, ಆಯಾ ವಾರ್ಡಿನಲ್ಲೇ ಹೋಗಿ ಆಯಾ ವಾರ್ಡಿನಲ್ಲಿರಂಥ ಪ್ರಮುಖ ಕಾರ್ಯಕರ್ತರನ್ನ, ಅಲ್ಲಿಯ ಯುವಕರುಗಳನ್ನ, ಮಹಿಳಾ ಮಂಡಳಿಗಳನ್ನ ಕೂರಿಸ್ಕೊಂಡು ಯಾರು ನಿಮ್ಮ ಅಭ್ಯರ್ಥಿ ಆದ್ರೆ ಒಳ್ಳೇದು ಅನ್ನೋ ಲೆಕ್ಕದಲ್ಲಿ ಇಟ್ಕೊಂಡು ನಾವು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತೇವೆ.
ಬಿಜೆಪಿಯಿಂದ ಬಂಡಾಯ ಎದ್ದು ಈ ಕಡೆ ಬಂದ್ರೆ
ಅದೆಲ್ಲ ಗೊತ್ತಿಲ್ಲ, ಏನೇನಾಗತ್ತೆ ಬಿಡುತ್ತೆ, ರಾಜಕಾರಣ ಅಲ್ಲ ಇದು. ಅನೇಕರು ಅನೇಕ ಪಕ್ಷಗಳು ಹೋಗಿ ಬಂದಿದ್ದಾರೆ. ಇದ್ರ ಬಗ್ಗೆ ನಾನು ಟೀಕೆ ಮಾಡ ಅವ್ರವ್ರ ವೈಯಕ್ತಿಕ ಆಸಕ್ತಿ ಅದು. ಕಾಂಗ್ರೆಸ್ ಹೋಗಿರೋರು ಬಿಜೆಪಿ ಬಂದಿದ್ದಾರೆ, ಬಿಜೆಪಿ ಹೋಗಿರೋ ಕಾಂಗ್ರೆಸ್ಗೆ ಹೋಗಿದ್ದಾರೆ, JDS BJP ಒಂದಾಗಿದೆ. ಈಗ ಈ ಕಾರ್ಪೊರೇಷನ್ ಚುನಾವಣೆಯಲ್ಲಿ ಅವರು ಒಟ್ಟಿಗೆ ನಿಲ್ತಾರೋ ಬೇರೆ ಬೇರೆ ನಿಲ್ತಾರೋ ಒಂದೂ ಗೊತ್ತಿಲ್ಲ. ಹಾಗಾಗಿ ಬಂಡಾಯ ಅನ್ನೋದ್ರ ಬಗ್ಗೆನೇ ಅದೇನೇ ಕ್ರೈಟೀರಿಯಾ ಅಲ್ಲ. ಹಿಂದುತ್ವಕ್ಕೆ ಮೊದಲನೇ ಸ್ಥಾನ ನಂಬರ್ 1. ನಂಬರ್ 2, ಜನರ ಮಧ್ಯೆ ಇದ್ದು ಸೇವಾ ಚಟುವಟಿಕೆಗಳು ಯಾರು ಭಾಗವಹಿಸಿರ್ತಾರೋ ಅಂಥವ್ರಿಗೆ ಹೆಚ್ಚಿನ ಅವಕಾಶ. ಮತ್ತೆಲ್ಲ ಒಟ್ಟಿಗೆ ಕೂತು ಚರ್ಚೆ ಮಾಡ್ತೀವಿ, ಯಾರೋ ಒಬ್ಬೊಬ್ಬರು ತೀರ್ಮಾನ ತಗೊಳಲ್ಲ.
ಮುಸ್ಲಿಂ ಅಭ್ಯರ್ಥಿಗಳು ಬಂದ್ರೆ ಅಂತ ಕೇಳ್ತಾರೆ.
ಒಂದೂ ಕೊಡಲ್ಲ,
ಒಂದು ಕೂಡ
ಒಂದೂ ಕೊಡಲ್ಲ.
ಬಿಜೆಪಿಗೆ ಹಿನ್ನಡೆ ಆಗಲ್ಲ. ನೀವು
ಗೊತ್ತಿಲ್ಲ ನನಗೆ. ನಾನು BJP ಬೆಳೆಸಕ್ಕೆ ಹೋಗ್ತಾ ಇಲ್ಲ. ಈಗ ಶಿವಮೊಗ್ಗ ನಗರದ ಜನ ನಮ್ಗೇನು ರಾಷ್ಟ್ರಭಕ್ತ ಬೆಳಗಕ್ಕೆ ಬೆಂಬಲ ಕೊಟ್ಕೊಂಡ್ ಬಂದಿದ್ದಾರೆ ನೋಡಿ. ಅನೇಕ ಕಾರ್ಯಕ್ರಮ ನಾವು ಮಾಡ್ತಿದ್ದೀವಿ. ಎಷ್ಟರ ಮಟ್ಟಿಗೆ ಬೆಂಬಲ ಸಿಗ್ತಾ ಇದೆ. ಈ ಆಶ್ರಯ ಮನೆಗಳು ಅವ್ರಿಗೆ ಬೇಕು, ಮನೆಗಳು ಬೇಕು ಅಂತ ಹೊರಟಾಗ ನಮ್ಮ ಮೇಲೆ ನಂಬಿಕೆ ಅಂತ ಬರ್ತಾ ಇದ್ದಾರೆ ಕಟ್ಟಡ ಕಾರ್ಮಿಕರು. ಶಿವಮೊಗ್ಗ ನಗರದಲ್ಲಿ ಅಷ್ಟೊಂದು ಜನ ಬೆಂಬಲ ಕೊಡ್ತಾರೆ, ನಿಜಕ್ಕೂ ನಂಗೆ ತುಂಬಾ ಸಂತೋಷ. ನಾನು ಅದಕ್ಕೋಸ್ಕರ BJP ಹೊಡೆತ ಬೀಳುತ್ತಾ ಅಂತ ಪ್ರಶ್ನೆ ಕೇಳ್ತಾ ಇದ್ದೀರಿ ನೀವು. ಇವು ಶಿವಮೊಗ್ಗ ಜಿಲ್ಲೆ BJP ಕತೆ ಏನು?
ಇಲ್ಲ ಸರ್.
ಲೋಕಸಭೆ ಚುನಾವಣೆ ನಿಜಕ್ಕೂ ಕೂಡ ನರೇಂದ್ರ ಮೋದಿ ಬೆಂಬಲದಿಂದ ಗೆದ್ರು, ಸಂತೋಷ. ಕೆಲವು ಕಡೆ ಅಲ್ಲೂ ಸೋತರು. ಅಲ್ಲಿ JDS ಇಲ್ಲಿದ್ರೆ ಏನ್ ಕತೆ ಆಗ್ತಿತ್ತೋ ಭಗವಂತನಿಗೆ ಗೊತ್ತು. ಆದರೂ ನಾವು 7 ಸೀಟನ್ನು ಕಳ್ಕೊಂಡ್ವಿ, ಇರಲಿ. 3 MLC ಕಳ್ಕೊಂಡ್ವಿ. ಹಾಲು ಒಕ್ಕೂಟ ಬಹಳ ಆಸಕ್ತಿ ತಗೊಂಡ್ರು MP ಅವರು. DCC bank ಹುಡುಕ್ಬೇಕು BJP ಎಲ್ಲಿದೆ ಅಂತ ಅನ್ನೋ ಸ್ಥಿತಿ ತಂದ್ಬಿಟ್ಟಿದೆ ಶಿವಮೊಗ್ಗ ಜಿಲ್ಲೆಯಲ್ಲಿ. ತುಂಬಾ ನೋವಿಂದ ಈ ಮಾತು ಹೇಳ್ತಾ ಇದ್ದೀನಿ. ಶಿಕಾರಿಪುರ ಮುನ್ಸಿಪಾಲಿಟಿ ಮುಂಚೆನೇ ಹೋಗಿತ್ತು. ಆಮೇಲೆ ಯಾರು ಕಾಂಗ್ರೆಸ್ನವರು ಅವರು ಇವ್ರನ್ನ ಪಕ್ಷಾಂತರ ಮಾಡಿಕೊಂಡು ಅವರು ಅಧಿಕಾರ ನಡೆಸ್ತಾರೆ. ನಾನು ಅದಕ್ಕೋಸ್ಕರ ಹೇಳ್ತಾ ಇರೋದು, ಶಿವಮೊಗ್ಗ ಜಿಲ್ಲೆ ನಿಜಕ್ಕೂ ಕೂಡ ಕಟ್ಟು ಬೆಳೆಸಿರೋಂಥ ಜಿಲ್ಲೆ BJP. ನಾವು ಲೋಕಸಭಾ ಸದಸ್ಯರ ಕಡೆ ಗಮನ ಕೊಡಬೇಕು. ಹಾಲು ಒಕ್ಕೂಟ ಹಿಂಗ ಯಾಕೆ, KMF ಹಿಂಗ ಯಾಕಾಯ್ತು, DCC bank ಹಿಂಗಾಗಿ ಯಾಕಾಯ್ತು, ಯಾಕೆ ಯಾರು ಗೆಲ್ಲಿಲ್ಲ, ಇಷ್ಟು ಹಿನ್ನಡೆ ಆಗೋದಕ್ಕೆ ಕಾರಣ ಏನು? ಅವರು ಸಾಕಷ್ಟು ಮೀಟಿಂಗ್ಗಳು ತಗೊಂಡ್ರು, ನನಗೆ ಗೊತ್ತು. ಹೇಗಾರು ಮಾಡಿ DCC bank ಹಿಡಿಬೇಕು, ಹೇಗಾರು ಮಾಡಿ ಹಾಲು ಒಕ್ಕೂಟ ಹಿಡಿಬೇಕು, ಬಹಳ ಪ್ರಯತ್ನ ನಡೆಸಿದ್ರು ಅವರು. ಹಿನ್ನಡೆ ಆಗಿದ್ದಕ್ಕೆ ಕಾರಣ ಏನು?
ಹಿಂದೆ ಏನು ಭಾರತೀಯ ಜನತಾ ಪಾರ್ಟಿ ಸಂಘಟನಾತ್ಮಕವಾಗಿ ಪ್ರಯತ್ನ ನಡೆಸ್ತಾ ಇದ್ವಿ, ಹಿಂದೆ ಯಾವ ವಿಚಾರ ತಗೊಂಡು ಹೋರಾಟಗಳು ಮಾಡ್ತಿದ್ವಿ, ಆ ವಿಚಾರಕ್ಕೂ ಇವತ್ತು ತಿಲಾಂಜಲಿ ಇದೆ. ಸಂಘಟನಾತ್ಮಕ ಒಟ್ಟಿಗೆ ಕೂತು ಚರ್ಚೆ ಮಾಡೋದ್ರಲ್ಲೂ ಕೂಡ ತಿಲಾಂಜಲಿ ಆಗಿರೋದ್ರಿಂದ ಜನ ಇವತ್ತು ಶಿವಮೊಗ್ಗ ಜಿಲ್ಲೆನಲ್ಲಿ ಹಾಲು ಒಕ್ಕೂಟ ಮತ್ತು DCC bank ತಾಜಾ ಉದಾಹರಣೆಗಳು ಭಾರತೀಯ ಜನತಾ ಪಾರ್ಟಿ ತಿರಸ್ಕಾರ ಮಾಡಿದ್ದಾರೆ. ಇದ್ರ ಬಗ್ಗೆ ಗಮನಿಸ್ಬೇಕು ವಿನಃ ನಾನು ಅದ್ರ ಬಗ್ಗೆ ಬೆಳೆಸಕ್ಕೆ ಹೋಗೋದು ನನ್ನ ಕೆಲಸ ಅಲ್ಲ. ನಾನು ಶಿವಮೊಗ್ಗ ಮಹಾನಗರ ಪಾಲಿಕೆಯಿಂದ ರಾಷ್ಟ್ರಭಕ್ತ ಬಳಗದ ಮುಖಾಂತರ ಪೂರ್ಣ ಬಹುಮತ ಪಡಿತೀವಿ ಅಂತ ವಿಶ್ವಾಸ ಕೂಡ ನನಗಿದೆ. ನಮಗೆ ನಮ್ಮ ಅಭ್ಯರ್ಥಿಗಳು ಹಾಕದಂತ ಸಂದರ್ಭದಲ್ಲಿ ನೀವು ಆಶ್ಚರ್ಯ ಪಡ್ತೀರ. ಅಷ್ಟರ ಮಟ್ಟಿಗೆ ಸಮಾಜ ಸೇವೆ ಕೆಲಸ ಮಾಡಿರೋರು, ಜನರ ಮಧ್ಯೆ ಇರೋರು ಅಂತ ಅಭ್ಯರ್ಥಿಗಳನ್ನ ಹುಡುಕಾಕ್ತೀವಿ ನಾವು.
ಅಲ್ಲ, ಹಿಂದೂಗಳು ಇದ್ದಾರೆ, ಕ್ರಿಶ್ಚಿಯನ್ ಇದ್ದಾರೆ, ರಾಷ್ಟ್ರಭಕ್ತರು ಎಲ್ಲಾ ಧರ್ಮದಲ್ಲೂ ಇದ್ದಾರೆ. ಯಾಕೆ
ನಾನು ಹೇಳಿದ್ನಲ್ಲ, ಯಾಕೆ ನಾನು ಮುಸಲ್ಮಾನರ ಬಗ್ಗೆ ಹೇಳಿದೆ ಅಂದ್ರೆ, ನಾನು ಕ್ರಿಶ್ಚಿಯನ್ರ ಬಗ್ಗೆ ನಾನು ಮಾತಾಡಿಲ್ಲ ಇನ್ನು.
ಈಗ ಕ್ರಿಶ್ಚಿಯನ್ರು ಹಿಂದೂಗಳ
ಬಾಂಗ್ಲಾ ಗಮನಿಸಿ, ಆ ಕ್ರಿಶ್ಚಿಯನ್ರನ್ನ, ಹಿಂದೂಗಳನ್ನ, ಬೌದ್ಧರನ್ನ, ಸಿಖ್ರನ್ನ ಕೊಚ್ಚಿ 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 ಕೊಂದ್ಬಿಟ್ರೆ ಏನ್ ತಪ್ಪು ಮಾಡಿದ್ರು?
ಅಲ್ಲ ಅಲ್ಲ, ರಾಷ್ಟ್ರಭಕ್ತರ ಹೆಸರು ಅದು.
ಬಂದೆ ಬಂದೆ ಅಣ್ಣ, ಬಂದೆ. ನಾನು ಯಾಕೆ ಮುಸಲ್ಮಾನರ ಬಗ್ಗೆ ಎಲ್ಲಿ ಹೇಳ್ತಿದ್ದೀನಿ ಅಂತಂದ್ರೆ, ಶಿವಮೊಗ್ಗದಲ್ಲಿರುವಂತಹ ಮುಸಲ್ಮಾನರು ಅತಿ ಹೆಚ್ಚು ಅತಿ ಹೆಚ್ಚು ಅವರು ರಾಷ್ಟ್ರಭಕ್ತರ ಜೊತೆಗೆ ಇಲ್ಲ, ಭಾರತೀಯ ಜನತಾ ಪಾರ್ಟಿ ಜೊತೆಗೂ ಇಲ್ಲ. ನಿಜಕ್ಕೂ ಕೂಡ ನಾನು ರಾಷ್ಟ್ರಭಕ್ತ ಇದ್ದೇನೆ, ನಾನು ಖಂಡಿತ ಇಲ್ಲಿ ಯಾವುದೇ ಕಾರಣಕ್ಕೂ ದ್ರೋಹ ಮಾಡೋದಿಲ್ಲ ಅಂತ ಬಂದಂತ ಮುಸಲ್ಮಾನರನ್ನ ಗಮನಿಸಿ ಅಂತವ್ರಿಗೂ ಕೂಡ ಖಂಡಿತ ಕೊಡ್ತೇವೆ, ಖಂಡಿತ ಮಾಡ್ತೀವಿ, ಇಲ್ಲ ಅಂತಲ್ಲ. ನಾನು ಯಾಕೆ ಇಷ್ಟು ನೋವಿಂದ ಹೇಳ್ತಿದ್ದೀನಿ ಅಂತಂದ್ರೆ, ಇಷ್ಟು ದಿನದ ಅನುಭವ. ಬಾಂಗ್ಲಾ ನೆನಪು ಬಂದ್ಬಿಡ್ತು ನನಗೆ. ಮುಸಲ್ಮಾನರು ಅಂತಿದ್ದಂಗೆನೆ ನನಗೆ ಬಂದಿದ್ದು ಬಾಂಗ್ಲಾ. ಅಲ್ಲಿ ಕ್ರಿಶ್ಚಿಯನ್ ಎಷ್ಟು ಅನುಭವಿಸ್ತಾ ಇದ್ದಾರೆ, ಅಲ್ಲಿ ಹಿಂದೂಗಳು ಎಷ್ಟು ಅನುಭವಿಸ್ತಾ ಇದ್ದಾರೆ. ಮನೆ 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 ನುಗ್ಗು ಹೊಡಿತಾರಲ್ಲ, ಇದನ್ನ ಅಲ್ಲಿ ನೆನಪಾಯ್ತು. ನಿಜಕ್ಕೂ ಶಿವಮೊಗ್ಗ ನಗರದಲ್ಲಿ ಮಹಾನಗರ ಪಾಲಿಕೆನಲ್ಲಿರಂತ ರಾಷ್ಟ್ರಭಕ್ತರು, ನಾನು ರಾಷ್ಟ್ರಭಕ್ತರು ನಿಮ್ಮ ಭಾವನೆಗೆ ತಕ್ಕಂತೆ ಇರ್ತೇನೆ, ನಾನು ಸಮಾಜ ಸೇವೆ ಮಾಡ್ತೇನೆ ಅಂತ ಬಂದಂತ ಮುಸಲ್ಮಾನರಿಗೂ ಕ್ರಿಶ್ಚಿಯನ್ರು ಯಾರು ಇರ್ಬೋದು ಅವ್ರಿಗೂ ಅವಕಾಶ ಮಾಡ್ತೇವೆ.
ಸರ್, ಬಹುಮತ ಬರಲಿಲ್ಲ ಅಂದ್ರೆ ಜೆಡಿಎಸ್ ಜೊತೆ ಹೋಗ್ತಾರೆ, ಬಿಜೆಪಿ ಜೊತೆ
ಬಹುಮತ ಬರುತ್ತೆ, ಈ ವಿಶ್ವಾಸದಲ್ಲಿ ಇದೀವಿ ನಾವು. ಯಾಕೆ ಈಗಲೇ ಅನುಮಾನ ಮಾಡ್ತೀರಿ?
ಈಗ
ಹಾ, ಈಗ ಒಳ್ಳೆ ಕಥೆ ಆಯ್ತು ಇದು.
ಅಲ್ಲ, ಈಗ
ನೋಡಪ್ಪ, ಅದು ಇದು ಆಗ್ಲೇನೆ ಪಕ್ಕಾ ಪತ್ರಕರ್ತರ ಅಂತ ಜನ ಕರೆಯೋದವ್ರನ್ನ.
ಅನೌನ್ಸ್ ಆಗ್ಲಿಲ್ಲ ಇನ್ನು.
ಹಾ
ಅಲ್ಲ ಸರ್, MP ಚುನಾವಣೆಯಲ್ಲಿ ಗೆದ್ದಿ ಗೆಲ್ತೀವಿ ಅಂತ ಹೇಳಿದ್ರೆ ಆಮೇಲೆ ಸುಮ್ಮನೆ ಸ್ಪರ್ಧೆ
ಹೌದು, ಯಾವನಾರ ಚುನಾವಣೆ ನಿಲ್ಲ ನಾನು ನೆಗೆದು ಬಿದ್ದು ಹೋಗ್ತೀನಿ ಅಂತ ನಿಲ್ತಾನ? ಹಾ ಹೂನ್ರಿ, ನಾನು ಅದಕ್ಕೆ ಹೇಳ್ತಾ ಇರೋದು.
ಹಾಗೆಲ್ಲ ಸರ್.
1989ರಲ್ಲಿ ಮೊದಲನೇ ಬಾರಿ ನಿಂತಾಗ ಇದೇ ಕಾಂಗ್ರೆಸ್ ಏನಂದ್ರು, ಇಂಥದ್ದು ಎಂತ ಕುರಿ, ಹರಕೆ ಕುರಿ ಅಂದ್ರೆ ನನ್ನ KS Srinivas ಹೇಳಿದ್ರೆ ಹರಕೆ ಕುರಿ ಅಂದ್ರು.
ಹೋಗ್ತಾರೆ.
ಯಾರು ಹರಕೆ ಕುರಿ ಆದ್ರು? ಒಂದೊಂದೇ ಚುನಾವಣೆ ಯಾರು ಗೆದ್ದಿಲ್ಲ. ಇಂದಿರಾ ಗಾಂಧಿ ಸೋತ್ರು, ವಾಜಪೇಯಿ ಸೋತ್ರು, ದೇವೇಗೌಡರು ಸೋತ್ರು, yediyurappa ನವ್ರು ಸೋತ್ರು, ಸಿದ್ದರಾಮಯ್ಯ ಸೋತ್ರು. ಸೋಲಿಲ್ಲ ಅನ್ನೋದಿಲ್ಲ, ರಾಜಕಾರಣದ ಎಲ್ಲವನ್ನೂ ಸೋಲ್ತಾನೆ, ಗೆಲ್ತಾನೆ. ಆದ್ರೆ ಚುನಾವಣೆ ನಿಲ್ಲಂತ ಸಂದರ್ಭದಲ್ಲೇನೆ ಗೋವಿಂದಪ್ಪ ನಾನಿಲ್ಲ ಗೆಲ್ಲಲ್ಲ ಅಂತಂತಂದ್ರೆ ಅವ್ನ ರಾಜಕೀಯಕ್ಕೆ ಅಯೋಗ್ಯ.
ಚುನಾವಣೆ
ಇದರೊಳಗೆ ಆ ತರ ಬಂತಲ್ಲ.
ಹ್ಞೂನ್ರಿ, ನಾನು ಹೇಳ್ತಾ ಇದ್ದೀನಲ್ರಿ, ಚುನಾವಣೆಗೆ ಫಲಿತಾಂಶಕ್ಕೆ ಹೋಗ್ತಿದ್ವಲ್ಲ, ಕೌಂಟಿಂಗಿಗೆ ಗರಿ ಗರಿ ಬಟ್ಟೆ ಹಾಕೊಂಡು ಹೋಗ್ತಿದ್ವಿ. ರಿಸಲ್ಟ್ ಬಂದ್ಮೇಲೆ ಡಿಪಾಸಿಟ್ ಹೋಗಿರೋದು. ಕೌಂಟಿಂಗ್ ಹೋಗ್ಬೇಕಾದ್ರೆ ನಾವು ಖಂಡಿತ ನಾವು ಗೆಲ್ತೀವಿ ಅಂತ. ಅವನೇ ನಿಜಕ್ಕೂ ಧೀರ ಬೀರ. ಯುದ್ಧಕ್ಕೆ ಇಳಿಬೇಕಾದ್ರೆ ನಾನು ನನ್ನ ಕೈಲಿ ಆಗಲ್ಲ ಹೇಳಿ ಅಂತಂದ್ರೆ ಅವನು ಹೇಳಿನ ಯುದ್ಧಕ್ಕೆ ಹೋಗಿ ತಯಾರಿದಾನಂತ ಕರೀತಾರ ಅವ್ರನ್ನ. ಈಗ ನನಗೆ ವಿಶ್ವಾಸ ಇದೆ, ಆ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲರೂ ಕೂಡ ಮೋದಿ, ಇದ್ರಾಗೇನು ಅನುಮಾನ ಇಲ್ಲ. ಈ ದೇಶವನ್ನು ಉಳಿಸಂತ ವ್ಯಕ್ತಿ ಮೋದಿ, ಮೋದಿ ವೋಟ್ ಕೊಡ್ತೀವಿ. ನಾನು ಅದಕ್ಕೋಸ್ಕರ ಹೇಳಿದೆ, ಮೋದಿ ವೋಟ್ ತಗೊಂಡು MP Raghavendra ಆದರು. ಅದೇ ರಾಘವೇಂದ್ರ ನೇತೃತ್ವದಲ್ಲಿ DCC bank KMF ಯಾಕೆ ಸೋಲ್ತು? ಇಲ್ಲಿ ಸಂಘಟನೆ ಜನರ ವಿಶ್ವಾಸ ಪಡೆಯೋದ್ರಲ್ಲಿ ವಿಫಲರಾಗಿದೆ. ಇದ್ರ ಬಗ್ಗೆ ಗಮನಿಸ್ಲಿ ಅವ್ರ ಬಗ್ಗೆ ನಾನು ಹೇಳಲ್ಲ, ನೀವು ಕೇಳಿದ್ದಕ್ಕೆ ನನ್ನ ಉತ್ತರ ಅಷ್ಟೇ.
ಅಲ್ಲ, ಕಾಂಗ್ರೆಸ್ ಸರ್ಕಾರ ಈ ಚುನಾವಣೆಯನ್ನು ಪೋಸ್ಟ್ಪೋನ್ ಮಾಡುವಂತ ಪ್ರಯತ್ನ.
ಗೊತ್ತಿಲ್ಲ, ನಾನು ಅದಕ್ಕೋಸ್ಕರ ಹೇಳಿದೆ, ಸುಪ್ರೀಂ ಕೋರ್ಟಿಗೆ ನಿಮ್ಗೆ ಗೌರವ ಇದ್ರೆ ಆ ಜಡ್ಜ್ಮೆಂಟಿಗೆ ನೀವು ಗಮನ ಕೊಡಬೇಕು. ಈಗಾಗಲೇ ಚುನಾವಣಾ ಆಯೋಗ ಹೇಳೇ ಬಿಟ್ಟಿದೆ, ಚುನಾವಣಾ ಆಯೋಗದ ಮರ್ಯಾದೆ ಉಳಿಸ್ಬೇಕು. ರಾಜ್ಯದ ಗೃಹ ಮಂತ್ರಿಗಳು ಹೇಳಿದ್ದಾರೆ, ನಾವು ಇದನ್ನ ಈಗ ಚುನಾವಣೆ ಮಾಡ್ತೀವಿ, ಇದೇ ಮೀಸಲಾತಿಯಿಂದ ಮಾಡ್ತೀವಿ. ನಿನ್ನೆ ಪತ್ರಿಕೆಗಳಲ್ಲಿ ಓದಿದ್ದೀನಿ ನಾನು.
ಈ ನೋಟಿಫಿಕೇಶನ್ ಕೊಡಿ ಅಂತ ಹೇಳಿ ಮಾಡಕ್ ವ್ಯವಸ್ಥೆ ಕಲ್ಪಿಸ್ಕೊಡಿ ಅಂತ 6 ಸಾರಿ DC ಅವರು ನಗರಸಭೆಗೆ, ನಗರ ಪಾಲಿಕೆಗೆ ಲೆಟರ್ ಬರೆದು ಒಂದು ಉತ್ತರನೂ ಕೊಟ್ಟಿಲ್ಲ.
ಇದೆಲ್ಲ ಹಳೇದಣ್ಣ. ಈ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದಿದ್ದು ಮೊನ್ನೆ, ಜಡ್ಜ್ಮೆಂಟ್ ಬರ್ತಿದ್ದಂಗೆನೆ ಚುನಾವಣಾ ಆಯೋಗ ಅವರು ಪತ್ರಿಕಾಗೋಷ್ಠಿ ಮಾಡಿದ್ ನೀವು ನೋಡಿದ್ದೀರಿ. ಅದಾದ ನಂತರ ನಿನ್ನೆ ಪತ್ರಿಕೆಯಲ್ಲಿ ಗೃಹ ಮಂತ್ರಿಗಳು ಪರಮೇಶ್ವರ್ ಹೇಳಿದ್ದಾರೆ. ಅದಕ್ಕೋಸ್ಕರ ನೀವ್ ಹೆಂಗ ಅನುಮಾನ ಮಾಡಿದ್ರು ಆ ಅನುಮಾನದಿಂದನೇ ನಾನು ಈ ಪತ್ರಿಕಾಗೋಷ್ಠಿ ನಡೆಸ್ತಾ ಇರೋದು. ದಯವಿಟ್ಟು ಮಹಾನಗರ ಪಾಲಿಕೆ ಚುನಾವಣೆ ಮಾಡಿ, ಇದೇ ನನ್ನ ಒತ್ತಾಯ, ಇದಕ್ಕೋಸ್ಕರ ಒತ್ತಾಯ ಇದು.
ಒಂದು ಮಾಹಿತಿ ಇರೋದಂದ್ರೆ ಎಲ್ಲಾ ಪಕ್ಷದಲ್ಲೂ ಈಗ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿರುವ ಶಾಸಕರು ಚುನಾವಣೆ ಮುಂದೋಗ್ಲಿ ಅಂತ ಬಯಸ್ತಾ ಇದ್ದಾರೆ ಅಂತ. ಯಾಕೆಂದ್ರೆ ಅನುದಾನ ಬಳಕೆ ಎಲ್ಲದಕ್ಕೂ ಶಾಸಕರು ಒಬ್ಬರೇ ಇರ್ತಾರೆ. ಕಾರ್ಪೊರೇಷನ್ ಬಂತಂದ್ರೆ ಅವ್ರನ್ನ ಮುಖ್ಯವಾಗಿ ಬೆಂಗಳೂರು BBMP
ನನ್ನ ಜೀವನದಲ್ಲಿ ಯಾವುದೇ ಚುನಾವಣೆ ನಿಲ್ಲದಕ್ಕೆ ನಾನು ಬೆಂಬಲ ಕೊಟ್ಟಿಲ್ಲ. ಚುನಾವಣಾ ಸಮಯ ಮುಗೀತಿದ್ದಂಗೆನೆ ಚುನಾವಣೆ ನಡೀಲೇಬೇಕು, ಇದು ನಾನು ಒತ್ತಾಯ ಮಾಡ್ಕೊಂಡ್ ಬಂದಿರೋದು. ನಾನು ಗ್ರಾಮೀಣಾಭಿವೃದ್ಧಿ ಮಂತ್ರಿ ಆದಂಥ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ನಡೆಸೋದಕ್ಕೆ, ಗ್ರಾಮ ಪಂಚಾಯತಿ ಚುನಾವಣೆ ನಡೆಸೋಕೆ ಅವಕಾಶ ಬಾರದಂತ ಬಹಳ ಜನ ಹೇಳಿದ್ರು, ನಡೆಸ್ತೀವಿ. ನಾನು ಅದಕ್ಕೋಸ್ಕರ ಹೇಳ್ತಾ ಇರೋದು, ಚುನಾವಣೆ ಬಿಟ್ರೆ ಪ್ರಜಾಪ್ರಭುತ್ವವೇ ಇಲ್ದಂಗಾಗತ್ತೆ. ಇನ್ನಾಕೆ ಚುನಾವಣೆ ಅಧಿಕಾರಿಗಳ ಕೈ ಕೊಟ್ಬಿಡಿ,
ಜಿಲ್ಲಾ ಪಂಚಾಯತ್ ಒಂದು ಹಂಗೆ ಹೋಗ್ತಾರೆ.
ಉಳಿದಿದೆ. ನಾನು ಹೇಳ್ತೀನಲ್ಲ, ನೀವು ಹೇಳಿದ್ರಲ್ಲ ಎಲ್ಲಾ ರಾಜಕೀಯ ಪಕ್ಷದಲ್ಲೂ ಈ ಸಮಸ್ಯೆ ಇದೆ ಅಂತ, ಅದನ್ನ ಎದುರಿಸಿ ಮುಂದೋಗೋದಿದೆಯಲ್ಲ, ಅದ್ರಲ್ಲಿ ನಾನು ಸಾಕಷ್ಟು ಯಶಸ್ವಿಯಾಗಿದ್ದೀನಿ ಅಂತ ಗ್ರಾಮ ಪಂಚಾಯತಿ ಚುನಾವಣೆ ಉದಾಹರಣೆ ಕೊಟ್ಟಿದ್ದಷ್ಟೇ. ಇನ್ನು ಆಗ್ಬೇಕು, ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತಿನೂ ಕೂಡ ತಕ್ಷಣ ಮಾಡಿ ಅವ್ರು ಮಾಡ್ತೀವಿ ಅಂತ ಏನೋ ಹೇಳ್ತಾ ಇದ್ದಾರೆ, ಸಮಸ್ಯೆಗಳು ಹೇಳ್ತಾ ಇದ್ದಾರೆ. ರಿಸರ್ವೇಶನ್ ಪಾಲಿಸಿ ಅಂತ, ರಿಸರ್ವೇಶನ್ ಇಲ್ಲ ಅಂತ ಏನಿದೆ ಅದೇ ಜನ ಬದುಕೇ ಇರ್ತಾನೆ.
ಜನ ಏನ್ ಸತ್ತಿಲ್ಲಲ್ಲ. ಯಾವ ರಿಸರ್ವೇಶನ್ ಇತ್ತು ಅದನ್ನೇ ಮಾಡಿ. ಸುಪ್ರೀಂ ಕೋರ್ಟ್ಗೆ ಇವತ್ತು ಹೇಳಿದಾರ, ಅವ್ರು ಹೇಳಿದ್ರು ಈಗ 4 ಸರಿ 5 ಬಾರಿ. ಈ DC ಒಂದೇ ಅಲ್ಲ, ಕೋರ್ಟ್ಗಳು ಕೂಡ ಅನೇಕ ಬಾರಿ ಹೇಳಿದೆ. ಕೊನೆಗೆ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ, ನಾನು ಗ್ರಾಮೀಣ ಅಭಿವೃದ್ಧಿ ಮಂತ್ರಿ ಆದಂಥ ಸಂದರ್ಭದಲ್ಲಿ ಇದಕ್ಕೋಸ್ಕರ ಒಂದು ಕಮಿಟಿ ಮಾಡಿದ್ದೀನಿ. ಈ ಒಂದು ಸರ್ವೆ ಮಾಡಬೇಕು, ಸರ್ವೆ ಮುಖಾಂತರ ತಕ್ಷಣ ಚುನಾವಣೆಗೆ ಹೋಗ್ಬೇಕು ಅಂತ. ಆ ಸರ್ವೆಗೆ ರಿಪೋರ್ಟ್ ಇನ್ನೂ ಬಂದಿದೆಯೋ ಬಿಟ್ಟು ನನಗೆ ಗೊತ್ತಿಲ್ಲ. ಸುಪ್ರೀಂ ಕೋರ್ಟ್ ಹೇಳುತ್ತೆ, ಈಗ ಏನಾಗುತ್ತೆ, ಅಕಸ್ಮಾತ್ ಆ ಸರ್ವೆ ರಿಪೋರ್ಟ್ ಇನ್ನು ಬಂದಿಲ್ಲ, ಮೀಸಲಾತಿ ಆಗಿಲ್ಲ ಅಂತಂದ್ರೆ, ಇವ್ರೇನೋ ಚುನಾವಣೆ ಘೋಷಣೆ ಮಾಡ್ಕೊಂಡು ಇದೇ ಪ್ರಕಾರ ಮುಂದುವರೆದ್ಬಿಟ್ರೆ, ಮೀಸಲಾತಿ ಇಟ್ಕೊಂಡೇನು ಮುಂದುವರೆದ್ರೆ ಸುಪ್ರೀಂ ಕೋರ್ಟ್ ಸ್ಟೇ ಕೊಟ್ಬಿಡುತ್ತೆ. SC ST SC ST ತೊಂದರೆ ಆಗಲ್ಲ, OBC ಒಂದೇ ಒಂದು ಸೀಟು ಸಿಗಲ್ಲ, ಅವರೆಲ್ಲ ಜನರಲ್ ಸ್ಪರ್ಧೆ ಮಾಡ್ಬೇಕಾಗತ್ತೆ. ನಾನು ಅದಕ್ಕೋಸ್ಕರ ಹೇಳಕೊಟ್ಟಿರೋದು, ಚುನಾವಣೆ ಕೋರ್ಟ್ ಹೇಳಿರೋದ್ರಿಂದ ತಕ್ಷಣ ಮಾಡಿ, ಇದು ನನ್ನ ಒತ್ತಾಯ.
ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಎಷ್ಟು ವರ್ಷ ಆಯ್ತು? ಅವಾಗ ಬಿಜೆಪಿ ಗೌರ್ಮೆಂಟ್ ಏನ್ ಮಾಡ್ತು?
No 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 no, ಅದಕ್ಕೆ ನಾನು ಹೇಳ್ತಿರೋದು, ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲೇನೆ ಇದನ್ನ ನಾವು ಅವ್ರಿಗೆ ಅಧಿಕಾರನೂ ಕೊಟ್ವಿ. 5 ವರ್ಷ ಇದ್ದಿದ್ದು 2-2 ವರ್ಷಕ್ಕೆ ಮುಗಿಸ್ಬೇಕು ಅಂತ ಅಧ್ಯಕ್ಷರು ಉಪಾಧ್ಯಕ್ಷರು ನಮ್ಮನ್ನು ಮುಗಿದ ಮೇಲೆ ಅವ್ರ ಟರ್ಮ್ ಮುಗೀತು ಅವ್ರದ್ದು. ಆದ್ರೆ ಆ ಸಂದರ್ಭದಲ್ಲಿ ನಾವು ಗ್ರಾಮ ಪಂಚಾಯತಿ ಟರ್ಮ್ ಮುಗೀತು, ತಕ್ಷಣ ಮುಂದಾಕ್ಬೇಕು ಅಂದ್ರು ಮಾಡ್ಲಿಲ್ಲ, ಚುನಾವಣೆ ಮಾಡಿದ್ದೀವಿ.